ಸರ್, ಮೊದಲಿಗೆ ಇಂಡಸ್ಟ್ರಿಯಿಂದ ಅಥವಾ ಗೆಳೆಯರು ಯಾರೇ ಒಂದು ಹೊಸ ಕೆಲಸಕ್ಕೆ ಮಾಡ್ತಾ ಇದ್ದಾರೆ ಅಂತಂದ್ರೆ ನಿಮ್ಮ ಕೈಲಾದ ಸಾಥನ್ನು ಕೊಡ್ತೀರಿ. ಇವತ್ತು ಅಷ್ಟೇ, ಇವತ್ತು ಚೇತನ್ ಅವರು ಕಾಸ್ಟ್ಯೂಮ್ ಡಿಸೈನರ್ ಒಳ್ಳೆ ಹೆಸರು ಮಾಡಿರುವಂಥದ್ದು. ಸೊ ಅವರ ಒಂದು ಶಾಪನ್ನು ನೀವು ಇನಾಗ್ರೇಟ್ ಮಾಡೋದು.
ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಚೇತನ್ದು ನಂದು ಪರಿಚಯ ನಮ್ಮ ಅಣ್ಣನಿಂದ. ಸೊ ನಮ್ಮ ಅಣ್ಣನ ಫ್ರೆಂಡು, ಆಮೇಲೆ ಆ, ನನ್ನ ಫ್ರೆಂಡಾಗಿ ನಾವು ಒಟ್ಟಿಗೆ ಇವಾಗ ಮಾರ್ಟಿನೇ ಆಗಲಿ ಕೇಡಿನೇ ಆಗಲಿ, ಸೊ ಎಲ್ಲ ಒಟ್ಟಿಗೆ ವರ್ಕ್ ಮಾಡ್ತಾಯಿದ್ವಿ. ನನಗೆ ಗೊತ್ತಿರೋ ಹಾಗೆ ಇದು ಇದ್ರ ಬಗ್ಗೆ ತುಂಬ ಹೋಮ್ವರ್ಕ್ ಮಾಡಿದ್ದಾರೆ. ಆಲ್ಸೋ ಇವ್ರಿಗೆ ತುಂಬ ನಾಲೆಡ್ಜ್ ಇದೆ. ಇದು ನನಗೇ ಸರಿಸುಮಾರು ಒಂದು ಒಂದು ವರ್ಷದಿಂದನೇ ಹೇಳ್ತಾ ಇದ್ರು ಹಿಂಗೆ ಓಪನ್ ಮಾಡಬೇಕು ಅಂತಿದ್ದೀವಿ ಅಂತ. ಬಟ್ ಅವ್ರ ಹೋಮ್ವರ್ಕ್ ಬಂದು ಒಂದು ಹನ್ನೆರಡು ವರ್ಷದ್ದು ಹೋಮ್ವರ್ಕ್ ಇದೆ. So he's into this. ಇವತ್ತು ಒಂದು ಶೋರೂಮ್ ಓಪನ್ ಮಾಡಿದ್ದಾರೆ, kiings and crowns ಅಂತ. ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ಆ್ಯಂಡ್ ಆಲ್ಸೋ ಒಂದು ಹಾಬಿಯಾಗೂ ಇವರು ಇದನ್ನು ತೊಗೊಂಡಿದ್ದಾರೆ. ಎಲ್ಲ ಕಸ್ಟಮೈಸ್ಡ್ ಬಟ್ಟೆ. ಒಬ್ರಿಗೆ ಒಂದು ಕಸ್ಟಮೈಸ್ ಮಾಡಿಕೊಟ್ರೆ ಇನ್ನೊಬ್ರಿಗೆ ಅದನ್ನೇ ರಿಪೀಟ್ ಮಾಡಲ್ಲ. ಸೊ ಸಮಥಿಂಗ್ ಎಕ್ಸ್ಕ್ಲೂಸಿವ್ ಇದೆ. So all the very best ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ದಯವಿಟ್ಟು ಯಾರು ನೋಡ್ತಾ ಇದ್ದೀರಾ, ಒಂದ್ಸರಿ just step in and also ನಿಮ್ಗೆ ಇಷ್ಟ ಆಗೇ ಆಗುತ್ತೆ ಕಲೆಕ್ಷನ್ಸ್ ಅಂತ ಹೇಳೋದಕ್ಕೆ ಇಷ್ಟ.
ಕಾಸ್ಟ್ಯೂಮ್ ಅನ್ನೋ ವಿಚಾರ ಬಂದರೆ ನೀವು ತುಂಬ ಪರ್ಟಿಕ್ಯುಲರ್, ಅಂದರೆ ನೀವು ನೀವು ಬಟ್ಟೆ ಹಾಕಿದ್ಮೇಲೆ ಎಲ್ಲ ಟ್ರೆಂಡ್ ಆಗೋ ಅಷ್ಟು ಉದಾಹರಣೆಗಳಿದೆ. ಸೊ ಈಗ ಮಾರ್ಟಿನ್ ಮತ್ತು ಕೆಡಿನಲ್ಲೂ ಕೂಡ ಮಾಡ್ತಿರೋದ್ರಿಂದ ಅವರ ಕಾಸ್ಟ್ಯೂಮ್ ಬಗ್ಗೆ ಹೇಳೋದಾದ್ರೆ ಅವ್ರ ಡಿಸೈನ್ಸ್ ಆಗಲಿ ನಿಮ್ಗೆ ಎಷ್ಟು ಇಷ್ಟ ಆಗುತ್ತೆ?
ಇಲ್ಲ, ನಮ್ದು ಏನು ಆ ಥರ ಎಲ್ಲ ಇಲ್ಲ. ಡೈರೆಕ್ಟರ್ಸ್ ಇವಾಗ ಎ ಪಿ ಅರ್ಜುನ್ ಅವ್ರು ಅದ್ದೂರಿಯಿಂದ ಸ್ಟಾರ್ಟ್ ಮಾಡಿದ್ರು, ಇವಾಗ ಕೆ ಡಿಯಲ್ಲಿ ನಮ್ಮ ಪ್ರೇಮಣ್ಣ ಮಾಡ್ತಾಯಿದ್ರು. ಸೊ ಇವ್ರು ಡೈರೆಕ್ಟರ್ಸು ಹೋಮ್ವರ್ಕ್ ಮಾಡಿಕೊಂಡು ಅವ್ರವ್ರ ಹೀರೋನ, ಅಂದರೆ ಅವ್ರವ್ರ ಫೀಲ್ ಮಾಡಿರೋ ಕ್ಯಾರೆಕ್ಟರ್ಸ್ನ ಯಾವ ಥರ ನೋಡಬೇಕು ಅನ್ಕೊಂತಾರೋ ಇವ್ರ ಹತ್ರ ಡಿಸ್ಕಸ್ ಮಾಡ್ಕೊತಾರೆ. ನಾವು ನೇತಾಕೋತೀವಿ ಅಷ್ಟೇ, ಅಂದರೆ ನಾವು ಹಾಕೊಂತೀವಿ ಅಷ್ಟೇ. So all credit goes to director and especially Chetan ಅವ್ರಿಗೆ. ಯಾಕೆಂದರೆ ನಮ್ಮ ನಮ್ಮ ಕಂಫರ್ಟಬಲ್ ಆಗಿ ಇವಾಗ ಡಾನ್ಸ್ ಮಾಡಬೇಕು, ಫೈಟ್ ಮಾಡಬೇಕು ಅಂದರೆ ಅದೇ ಫಿಟ್ ಸ್ಟ್ರೆಚಬಲ್ ಇರಬೇಕು. ಬಟ್ ಕ್ಯಾಮ್ರಾಗೆ ಅದು ಸ್ಟ್ರೆಚ್ ಪ್ಯಾಂಟ್ ಅಂತ ಗೊತ್ತಾಗಬಾರ್ದು. ಸೊ ಈ ಥರ ಎಲ್ಲ he's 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 too good.
Martin ಮತ್ತು ಕೇಡಿ ಕಾಸ್ಟ್ಯೂಮ್ಸ್ ಬಗ್ಗೆ ಹೇಳೋದು.
ಅದೇ ಮಾರ್ಟಿನು ಇವರೇ ಮಾಡಿದ್ದು, ಕೆ ಡಿನೂ ಇವರೇ ಮಾಡಿದ್ದು. ಮಾರ್ಟಿನು ತುಂಬಾ ಯೂನಿಕ್ ಆಗಿರುತ್ತೆ. ಅಂದರೆ ಹೇಳು ಒಂಚೂರು ಟೆಕ್ನಿಕಲ್.
ಯಾರು ಯಾರು ಸರ್ ಯಾರು ನೋಡಿರಲ್ಲ, I mean ಅದಂತೂ ಗ್ಯಾರಂಟಿ.
ಹಾಂ,
ಅದಕ್ಕೆ ಡೈರೆಕ್ಟರ್ ಸರ್ ಇಂದ ಕಮ್ಯುನಿಕೇಶನ್ ಇಂದ ಪ್ಲಸ್ ಹೀರೋ ಸರ್ ಅವ್ರ ಸಪೋರ್ಟ್ ಇಂದ ಹೇಳ್ತೀವಲ್ಲ, ನಾವು ಮಾಡಿದ್ದು ಇನ್ನೊಬ್ರು ಸಪೋರ್ಟ್ ಮಾಡಿದ್ರೆ ಅದು ಮೇಲಕ್ಕೆ ಹೋಗೋದು. ಸೊ ಆ ವಿಚಾರದಲ್ಲಿ ಡೈರೆಕ್ಟರ್ ಸರ್ ಆಗಿರಲಿ ಹೀರೋ ಸರ್ ಆಗಿರಲಿ ಅದನ್ನ ನೋ ಕಾಂಪ್ರಮೈಸ್. ಅಂದರೆ ಅವ್ರಿಗೆ ಪ್ರತಿ ಸಪೋರ್ಟ್ ನಮಗಿತ್ತು ಡೇ ಒನ್ನಿಂದ ಡೇ ಎಂಡ್ ತನಕ. ಸೊ ಆ ಸಪೋರ್ಟ್ ಇದ್ರೇ ಏನೋ ಒಂದು ಮಾಡ್ಬೋದು. ನಾವು ಹೇಳ್ಬೋದು ಏನೇ ಕಾಲ ಏನೋ ನನ್ನ ಕಡೆಯಿಂದ ಕಾಂಟ್ರಿಬ್ಯೂಷನ್, ಬಟ್ ಇಬ್ಬರು support very important.
K D ಬಂದು ಪ್ರಾಪರ್ ರೆಟ್ರೋ ಫೀಲ್ ಇರುತ್ತೆ, ಅಥೆಂಟಿಕ್ ರೆಟ್ರೋ ಫೀಲ್ ಇರುತ್ತೆ. ಸೊ ಇದು ಮಾರ್ಟಿನು ಕೆ ಡಿ ತುಂಬಾ ಡಿಫ್ರೆಂಟ್, ಬೇರೆ ಬೇರೆ ಜಾನ.
ಹಾಕೋದು.
Chetan, all the best Chetan.
Martin release date ಬಗ್ಗೆ ಒಂದಷ್ಟು ಆ, ಪ್ರಶ್ನೆಗಳು ಬರ್ತವೆ. ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಮಾರ್ಟಿನ್ ವರ್ಸಸ್ ಪುಷ್ಪ ಪುಷ್ಪ ಟು ಅನ್ನೋ ಥರ, ಅಂದರೆ ಆ ದಿನಕ್ಕೆ ಬರ್ತಾರೆ ಅನ್ನೋ ಥರ ಸುದ್ದಿ ಇದೆ.
ಬ್ರೋ, ನಿಮ್ಮ ಮೈಕ್ಗಳನ್ನೆಲ್ಲ ಹಂಗೆ ಒಂಚೂರು ಎಡಕ್ಕೆ ಇಟ್ಕೊಂಡ್ಬಿಡಿ. ಡೈರೆಕ್ಟರ್ ಅವರೇ, ಡೈರೆಕ್ಟರ್ ಅವರೇ, ಅವರೇ ಹೇಳಿ.
ಯಾಕ್ರೋ ಯಾವಾಗ್ಲೂ ನಮ್ಮನ್ನ ಕೇಳಿ ಕೇಳಿ ನಮ್ಮನ್ನ ಮುಜುಗರ.
ಅಲ್ಲ, ಈಗ ಕೇಳಿ ಕೇಳಿದ್ರೆ ಅಭಿಮಾನಿಗಳ ಕುತೂಹಲಕ್ಕೆ ನೀವು ಉತ್ತರ ಕೊಡ್ಬೇಕು, ನಾವು ಕೇಳ್ಬೇಕು ಅಷ್ಟೇ ಅಲ್ವಾ?
ಇಲ್ಲ, ಅಲ್ಲ ಅಲ್ಲ, ವಿಚಾರ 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 ಏನಂದ್ರೆ ವಿಚಾರ ಏನಂತಂದ್ರೆ ಮಾರ್ಟಿನ್ ಸಿನಿಮಾ ಆಲ್ಮೋಸ್ಟ್ ಎಲ್ಲ ಕ- ಪೂರ್ತಿಯಾಗಿ ಶೂಟಿಂಗ್ ಮುಗ್ದೋಗಿದೆ, ಮತ್ತೆ ರೀ ರೆಕಾರ್ಡಿಂಗ್ ನಡೀತಾ ಇದೆ, ಸಿ ಜಿ ವರ್ಕ್ಸ್ ನಡೀತಾ ಇದೆ. ಈ ಸಿನಿಮಾ ಲೇಟ್ ಆಗ್ತಾ ಇದೆ ಅಂತಂತಂದ್ರೆ ಅದಕ್ಕೆ ಸಿ ಜಿ ವರ್ಕ್ಸ್ದು ತುಂಬಾ ಕೆಲಸಗಳು ನಮ್ಮಲ್ಲಿ ಸ ಹತ್ತತ್ರ ಒಂದು ಮುಕ್ಕಾಲು ಎರಡು ಗಂಟೆ ಟೈಮ್ ಸಿ ಜಿ ವರ್ಕ್ಸ್ ಇದೆ. ಅದು ಬರ್ದೇನೆ ನಮಗೆ ಗೊತ್ತಾಗಲ್ಲ ಯಾವ ಡೇಟ್ಸು ಏನು ಅಂತ ಅನ್ನೋದು. ಅದನ್ನೆಲ್ಲ ನೋಡಿಕೊಂಡು ಅತಿ ಶೀಘ್ರದಲ್ಲಿ ಈ ಮಂತಲ್ಲಿ, ಯಾಕೆಂತಂದ್ರೆ ಈಗ ನಾವು ತಿರ್ಗೇನೋ ಅನೌನ್ಸ್ ಮಾಡ್ತೀವಿ, ತಿರ್ಗೇನೋ ಆ ಸಿ ಜಿ ವರ್ಕ್ಸ್ ಎಲ್ಲ ಪರ್ಫೆಕ್ಷನ್ ಆಗಿ ಬರ್ಬೇಕಲ್ಲ ನಮಗೆ. ಆ ಒಂದು ಉದ್ದೇಶದಿಂದ ಪ್ರೊಡ್ಯೂಸರು ನಾವು ಎಲ್ಲ ಕೂತು ಡಿಸೈಡ್ ಮಾಡಿ ಒಂದು ಡೇಟನ್ನು ಖಂಡಿತವಾಗ್ಲೂ ಆದಷ್ಟು ಬೇಗ ತಿಳಿಸ್ತೀವಿ. ಯಾಕೆಂತಂದ್ರೆ ಜನಗಳಿಗೋಸ್ಕರನೇ ಸಿನಿಮಾ ಮಾಡಿರೋದು, ಬಂದೇ ಬರ್ತೀವಿ, ಒಂದಿನ ತೋರಿಸಿ ತೋರಿಸ್ತೀವಿ. ಅದು ಈ ವರ್ಷದಲ್ಲೇ ಇರುತ್ತೆ. Thank you.
Thank you so much.
ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಚೇತನ್ ಅವರ ಬಹು ವರ್ಷಗಳ ಕನಸು Kings and crowns ಇದೊಂದು ಶೋರೂಮ್ನ ಮಾಡಬೇಕು ಅಂತ ನನಗೆ ಒಂದು ವರ್ಷದಿಂದನೇ ಡಿಸ್ಕಷನ್ ಮಾಡ್ದೆ, ಸರ್ ಈ ಥರ ಒಂದು ಪ್ರಮೋಟ್ ಮಾಡಬೇಕು, ಅದನ್ನು ಏನೋ ಅಂದ್ಕೊಂಡಿದ್ದೀನಿ, ಅದು ಮಾಡೋಣ ಅಂತಿದ್ದೀನಿ, ಜಾಗ ನೋಡ್ತಾ ಇದ್ದೀನಿ ಅಂತ. ಬಟ್ ಒಬ್ಬ ಮನುಷ್ಯ ಒಂದು ಹಂತದಿಂದ ಇನ್ನೊಂದು ಹಂತಕ್ಕೆ ಬೆಳೆಯೋದು ಅಂದರೆ ಇದ್ದೇನೆ. ಅವರೊಂದು ಕಾ ಒಂದು ಮಾತು ಹೇಳ್ತೀನಿ, ಚೇತನ್ ಅವರು ಕನ್ನಡ ಇಂಡಸ್ಟ್ರಿಯ ಒಬ್ಬ ಪ್ರೈಡ್ ಕಾಸ್ಟ್ಯೂಮರ್ ಅವರು. ಯಾಕಂದರೆ ಅವರೊಂದು ದೊಡ್ಡ ಹೆಮ್ಮೆ. ಮದಗಜ ನೀವು ಕಾಸ್ಟ್ಯೂಮ್ ಪ್ಯಾಟರ್ನ್ ಆಗಲಿ, ಅಥವಾ ರಾಬರ್ಟ್ ಆಗಲಿ, ಕೆ ಡಿ ಆಗಲಿ, ಕಾಟೇರ ಆಗಲಿ, ಮಾರ್ಟಿನ್ ಆಗಲಿ, ಹೆಬ್ಬುಲಿ ಆಗಲಿ, ಸುದೀಪ್ ಸರ್ ಮಾಡಿದಂಥ ಬಿಗ್ ಬಾಸ್ ಅಷ್ಟು ಸೀಸನ್ಗಳ ಕಾಸ್ಟ್ಯೂಮ್ಸ್ ಪ್ಯಾಟರ್ನ್ ಆಗಲಿ, ಎಲ್ಲನೂ ಅಚ್ಚುಕಟ್ಟಾಗಿ ಒಂದು ಡಿಫ್ರೆಂಟ್, ಅಂದರೆ ಡೈರೆಕ್ಟರ್ನ ಅರ್ಥ ಮಾಡಿಕೊಂಡು ಮಾಡುವಂಥ ಒಂದು ಕೆಪಬಿಲಿಟಿ ಇರುವಂಥ ಕಾಸ್ಟ್ಯೂಮ್ ಡಿಸೈನರ್. ಅಂದರೆ ಕಲರ್ ಪ್ಯಾಲೆಟ್ ಅಂತ ಏನು ಅಂತ ಹೇಳಿದ್ರೆ ನಮ್ಗೆ ಇನ್ನೂ ಅದ್ರ ಬಗ್ಗೆ ಎಜುಕೇಷನ್ಸ್ ಇರಲಿಲ್ಲ. ನಾವು ಮದಗಜ ಮಾಡ್ಬೇಕಾದ್ರೆ ಅವರು ಎಷ್ಟು ಅವರು ಕಲರ್ ಪ್ಯಾಲೆಟ್ ಬಗ್ಗೆ ಮಾತಾಡ್ತಾ ಇದ್ರು ಅಂದರೆ ತುಂಬ ಚೆನ್ನಾಗಿ ಹೇಳ್ತಾ ಇದ್ರು ಆ ಪ್ಯಾಲೆಟ್ಸ್ಗಳ ಬಗ್ಗೆ, ಪ್ರತಿಯೊಂದು ಕ್ಯಾರೆಕ್ಟರ್ ಹಿಂಗೆ ಮಾಡೋಣ ಅಂತ. ಮತ್ತು ಡಿ ಒ ಪಿಗೆ ವೆರಿ ಫ್ರೆಂಡ್ಲಿ, ಮೇಜರಾಗಿ ಡೈರೆಕ್ಟರ್ ಡ್ರೀಮ್ ಆಗಿದೆ ಕಾಸ್ಟ್ಯೂಮ್ಸು. ಡಿ ಒ ಪಿಗೆ ಆ ಲೈಟಿಂಗ್ ತಕ್ಕನಾಗೆ ಅವರು ಬ್ಯಾಕ್ಡ್ರಾಪ್ ತಕ್ಕನಾಗೆ ಒಂದು ಕಾಸ್ಟ್ಯೂಮ್ ಮಾಡಬೇಕಾಯ್ತು. ಅಷ್ಟು ಅಚ್ಚುಕಟ್ಟಾದಂಥ ಕೆಲಸಗಾರರು ಇವತ್ತು ಧ್ರುವ ಸರ್ಜಾ ಸರ್ ಆಗಲಿ, ಎ ಪಿ ಆರ್ ಅರ್ಜುನ್ ಅವರಾಗಲಿ, ಅಥವಾ ನಾವಾಗಲಿ, ತರುಣ್ ಸುಧೀರ್ ಅವರಾಗಲಿ, ಎಲ್ರಿಗೂ ಸರ್ವಿಸ್ ಕೊಟ್ಟಿದ್ದಾರೆ. ಇವತ್ತು ಅವ್ರು ಮತ್ತೊಂದು ಹೊಸ ಒಂದು ಡ್ರೀಮ್ ಸ್ಟಾರ್ಟ್ ಆಗಿದೆ. ಈ ಒಂದು ಶೋರೂಮ್ ಹತ್ತಾಗಲಿ, ನೂರಾಗಲಿ, ಸಾವಿರ ಆಗಲಿ, ಭಾರತದಾದ್ಯಂತ ಚೆನ್ನಾಗಿ ಅದು ಮೊಳಗಲಿ, ಯಶಸ್ವಿ ಆಗಲಿ ಅಂತ ಕೇಳ್ಕೊತೀನಿ. Thank you.
Sir ಬಂದ್ಬಿಡಿ ಈ ಕಡೆ.
ಬನ್ನಿ. ಇಲ್ಲ ಇಲ್ಲ, ಅವ್ರು ಎರಡು ಮಾತು ವಿಷಯ ಹೇಳ್ಬಿಡಿ. All the best sir.
Matter ಹೇಳ್ಬಿಡಿ ಅಷ್ಟೇ.
ಇದು ಇವರ ಚೇತನ್ ಅವರ ಕನಸಿದು. ಒಂದು ವರ್ಷದಿಂದ ನನ್ನ ಹತ್ರನೂ ಬಂದು ಕೇಳಿಕೊಂಡ್ರು. ನನ್ನ ಪರಿಚಯ, ನಾನು ಅವರ ಮಾವ, ನಾನೊಬ್ಬ ಸಿವಿಲ್ ಇಂಜಿನಿಯರು, ನನ್ನದಾದ ಬೇರೆ ಕಂಪನಿ ಇದೆ. ಸೊ ನಾನು ಇವರಿಗೆ ಸಪೋರ್ಟ್ ಮಾಡಿ ಈ ಎಲ್ಲ ಇಂಟೀರಿಯರ್ ಆಗಲಿ ಮತ್ತೊಂದು ಏನಿದೆ ಎಲ್ಲನೂ ಡಿಸೈನ್ ಮಾಡಿಸಿ ಎಕ್ಸಿಕ್ಯೂಷನ್ ಮಾಡಿಸಿ ಅವ್ರ ಕೈಯಲ್ಲಿ ಇವತ್ತಿನ ದಿವಸ ಕೊಟ್ಟಿದ್ದೀನಿ. All the best, best of luck.
ಈಗ ಮಹೇಶ್ ಮಹೇಶ್ ಸರ್ ಹೇಳ್ದಾಗೆ,
ಸೈಡ್
ಒಂದೇ ಸೆಕೆಂಡ್.
ಹಾಂ ಈಗ ಮಹೇಶ್ ಸರ್ ಹೇಳ್ದಂಗೆ ತುಂಬ ಅಂದರೆ ನಾವು ಮದಗಜದಿಂದ ಆಗಿರ್ಬೋದು ಅಥವಾ ಬೇರೆ ಬೇರೆ ಸಿನಿಮಾಗಳಲ್ಲಿ ಏನು ನಾವು ತುಂಬ ಹೇಳಿದ್ದಾರೆ. ಬಟ್ ಇದಂಗೆ it's A team work. ಏನು ಸರ್, ಈ ಟೀಮ್ ವರ್ಕ್ ಇದ್ರೇ ಅವ್ರು ಹೇಳೋಂಥ ಅಷ್ಟು ಕ್ರೆಡಿಟ್ ನಮಗೆ ಬರುತ್ತೆ. ಯಾಕಂದರೆ ಒಂದು ಡೈರೆಕ್ಟರ್ ಅಂದ್ರೆ ಕ್ಯಾಪ್ಟನ್ ಅನ್ನೋದೆಲ್ಲ ಹೇಳ್ತಾರೆ. ಸೊ ಹಾಗಾಗಿ ಇದೆಲ್ಲ ಅವರು ಒಳ್ಳೆಯ ಇದು ನಮ್ಮ ಬಗ್ಗೆ ಹೇಳೋದ್ರಿಂದ ಸೊ ಆಪರ್ಚುನಿಟಿ ಅವ್ರು ಕೊಟ್ಟಾಗಲೇ ನಮಗದು ಸಿಗುತ್ತೆ. ಸೊ ಹಾಗಾಗಿ ಇವಾಗ ನೀವೇನು ಈ ಶೋರೂಮ್ನ ನೋಡಿದ್ದೀರೋ, ಇಷ್ಟು ದಿವಸ ನಾನೇನು ಸಿನಿಮಾ ಅಥವಾ ಹೀರೋ ಹೀರೋಯಿನ್ ಅವ್ರಿಗೆ ಬಟ್ಟೆ ಏನು ಮಾಡ್ತಾ ಇದ್ದೋ, ಇದು ಉದ್ದೇಶಪೂರ್ವಕವಾಗಿ ಜನರಲ್ ಅಂದರೆ ಎಲ್ಲರಿಗೂ ಆಕ್ಸೆಸಬಲ್ ಇರಬೇಕು, ಎಲ್ಲರಿಗೂ ತಲುಪಬೇಕು ಅನ್ನೋ ಒಂದೇ ಕಾರಣಕ್ಕೋಸ್ಕರ ಈ ಥರದೊಂದು ಲಕ್ಸುರಿ ಫೀಲು ಮಾಡಿರೋದು. ಸೊ ಹಾಗೆ ಯಾರೇ ನೋಡ್ತಾ ಇರೋರಾಗಲಿ ಪ್ಲೀಸ್ ಬನ್ನಿ, ಒಂದ್ಸರಿ ಬಂದ ಮೇಲೆ ನಿಮ್ಗೆ ಗೊತ್ತಾಗುತ್ತೆ ಏನು ಎಕ್ಸ್ಪೀರಿಯನ್ಸ್ ಸಿಗುತ್ತೆ ಅಂತ. Thank you.
Sir, ನಿಮ್ಮ ಹೊಸ ಕನಸಿಗೆ Dhruva sir, A P Arjun sir, ಇವರು ಮಹೇಶ್ ಸರ್ ಎಲ್ಲರೂ ಕೂಡ ಯಾವತ್ತು ಸಾಥ್ ಕೊಟ್ಟಿರುವಂಥದ್ದು, ಅದ್ರ ಬಗ್ಗೆ.
ನೋಡಿ, ಇದು ಈಗ ಹೇಳ್ದಂಗೆಲ್ಲ ಈಗ ಯಾರೇನ ಕರೆದ್ರೆ ಅವ್ರು ಬರಲ್ಲ, ಯಾರೂ ಬರಲ್ಲ. ಅಂಥದ್ರಲ್ಲಿ ನಾವು ಒಂದು ಮಾತು ಹೇಳಿದಾಗೆ ಬಂದಿರೋದೇ ಒಂದು ದೊಡ್ಡ ಒಂದು ದೊಡ್ಡ ಇದು. ಸೊ ಹಾಗಾಗಿ ಇದೆಲ್ಲನೂ ಏನೋ ಅವರ ಒಳ್ಳೆ ಇದು ನಮ್ಮ ಅಂದರೆ ರಿಲೇಷನ್ಶಿಪ್, ನಾವಿಷ್ಟು ವರ್ಷ ಅವ್ರ ಜೊತೆ ವರ್ಕ್ ಮಾಡಿರೋದು ಅದು ಮೈಂಡಲ್ಲಿ ಇದ್ದು ನಮಗೆ ಸಪೋರ್ಟ್ ಮಾಡಬೇಕು ಅಂತ ಬಂದಿರೋದ್ರಿಂದ ಅದು ಖುಷಿ ಆಗುತ್ತೆ ಅಷ್ಟೇ.
ನಾವು ಒಳ್ಳೆಯ ಸ್ನೇಹಿತರಿಗೆ, ಒಳ್ಳೆಯ ಕೆಲಸಗಾರರಿಗೆ ಸಪೋರ್ಟ್ ಮಾಡೋಣ ಅನ್ನೋದು. dhruva sarja ಅವರಾಗಲಿ, ಎ ಪಿ ಅವರೇ, ನಾವೆಲ್ಲರೂ ಅಷ್ಟೇ. ಅವ್ರು ಹೇಳಿದ ತಕ್ಷಣ ನಾವೆಲ್ಲರೂ ಬಂದಿದ್ದೀವಿ.
Thank you sir.
ಯಶಸ್ವಿ ಆಗಲಿ. ದಯವಿಟ್ಟು ಯಾರು ನೋಡ್ತಾ ಇದ್ದೀರಾ ಒಂದು ಸಲ ವಿಸಿಟ್ ಕೊಡಿ, ನಿಮಗೆ ಇವ್ರ ಸರ್ವಿಸ್ ಗೊತ್ತಾಗುತ್ತೆ. ಈಗ ನಿಮ್ಮ ಮ್ಯಾರೇಜ್ ಕಾಸ್ಟ್ಯೂಮ್ಸ್ ಆಗಲಿ ಅಥವಾ ಸಿನಿಮಾ ಕಾಸ್ಟ್ಯೂಮ್ಸ್ ಆಗಲಿ ಹೇಳಿದ ತಕ್ಷಣ ಅಲ್ಲ, ಅವ್ರನ್ನ ಸ್ಟಡಿ ಮಾಡಿ, ಅವ್ರ ಬಾಡಿ ಲ್ಯಾಂಗ್ವೇಜ್ನ ಸ್ಟಡಿ ಮಾಡಿ, ಅವ್ರ ಸ್ಕಿನ್ ಟೋನ್ನ ಸ್ಟಡಿ ಮಾಡಿ, ಅವ್ರು ಮಾಡುವಂಥ ಒಂದು ವರ್ಕ್ ಇದೆ, ಹೋಮ್ ವರ್ಕ್ ಇದೆಯಲ್ಲ, ಅದಾದ ನಂತರ ಅವ್ರ ಕಾಸ್ಟ್ಯೂಮ್ನ ನಿಮಗೆ ಪ್ರೆಸೆಂಟ್ ಮಾಡ್ತಾರೆ, ಡಿಸೈನ್ ಮಾಡಿ. ಅಷ್ಟು ಆ್ಯಕ್ಯುರೇಸಿ ಇರುವಂಥ ಒಬ್ಬ ವರ್ಕರ್ ಇವರು. ಒಳ್ಳೇದಾಗಲಿ.
Thank you.
Thank you. ಸ್ವಲ್ಪ ದೊಡ್ಡದಾಗಿದ್ರೆ ನೀಟಾಗಿ ಟೂ ಮಿನಿಟ್ಸ್ ಬಟ್ಟೆ ಇದೆ ನೋಡ್ಕೊಬರ್ರಿ. ಕಂಪ್ಲೀಟ್ಲಿ ಔಟಿಂಗ್ ಔಟ್ ಮೆನ್ and women ಎಲ್ಲನೂ ಏನೋ ಚಿಕ್ಕದಾಗಿ ಪಾರ್ಟಿಷನ್ ಮಾಡಿ ಆ ಕಡೆ ವಿಮೆನ್ಸ್ ಸಪ್ರೇಟ್ ಆಗ್ತದೆ ಕಂಪ್ಲೀಟ್ಲಿ.
ಹೊರಗಡೆನೂ ಇಲ್ಲ, ಸ್ಕ್ರೀನ್ ಎಲ್ಲೂ ನೋಡಿದೆ.
ಸರ್ ಸ್ವಲ್ಪ ಹಿಂದೆ ಹಿಂದೆ.
ಇಲ್ಲಿ ಸರ್ ಹಂಗೆ ಒಂದು ಫೋಟೋ ಸರ್, ಒಂದು ಫೋಟೋ ಫೋಟೋ ಬನ್ನಿ ಸರ್, ಜೊತೆ ಬನ್ನಿ. ಆಯ್ತು, ಸಿಕ್ಕಿದೆ.
ಚೇತನ್ ಸರ್.
ಓಕೆ. ದೀಪ.
ಅಲ್ಲೇ ಇರಲಿ ಅವರು, ಆ ಕಡೆ ಕಳಿಸಿ.
ಹಾಂ, ಅದೇ.
ಅಲ್ಲ, ಮತ್ತೆ ಮೂವ್ ಆದರೆ ನಾವು ಮತ್ತೆ ಜಾಸ್ತಿ ಆಗುತ್ತೆ. ಹಿಂದೆ ತೊಗೊಳ್ಳಿ ಸರ್.
ಅದು ಆಯ್ತು. ಅಷ್ಟಕ್ಕಲ್ಲ, ಅದು ಹೊಸ ತಗೋಬೇಕು, ಹಾಕೋಕೆ ಬರಲ್ಲ ಅದು.
ಏಳು ಅಡ್ಡ.
ಹಂಗೆ ಸ್ವಲ್ಪ ಎಲ್ಲ ಹಿಂದೆಯಿಂದ ಬಂದರೆ ಎಲ್ರಿಗೂ ಸಿಗುತ್ತೆ.
ಅಲ್ಲೇ ರೀ ಸರ್, ಆ ಕಡೆ ಬನ್ನಿ.
ಮೇಡಮ್, ಮೇಡಮ್, ಅಡ್ಡ.
ಸ್ವಲ್ಪ ಅಣ್ಣ, ಮೊಬೈಲ್ ಒಂಚೂರು ಪಕ್ಕ ಹೋಗೋಣ. ಇಡ್ಬೇಕಲ್ಲ.
ಮೇಡಮ್, ನಿಮ್ಮ ಕ್ಯಾಮ್ರಾ ಆಗ್ತಿದೆಯಾ? Glass glass.
ಬ್ಯಾಗ್ ತಗೊಂಬಪ್ಪ, ಬಟ್ಟೆಗಳೆಲ್ಲ ತಗೊಂಡು.
ಹಾ ಹೇಳಪ್ಪ.
ಅರ್ಜುನ್ ಡೌನ್ ಮಾಡಿ ಕ್ಯಾಮ್ರಾ.
ಹಂಗೆ ಹಂಗೆ ಒಳಗಡೆ ಬನ್ನಿ.
ಹುಷಾರು ಹುಷಾರು, ಗ್ಲಾಸ್.
ಸ್ವಲ್ಪ ಹಿಂದೆ ಬನ್ನಿ. ಲೆನ್ಸ್. ಹಾಂ, ಓಕೆ
ಓಕೆ ಮುಂದೆ ಒಂದು ಸ್ವಲ್ಪ ಹಿಂದೆ ಬನ್ನಿ.
ಸರಿ.
ಹಾಂ, ವೈಡ್ ಇದೆ, ವೈಡ್ ಇದೆ.
ಎಲ್ಲ ಹಿಂದಕ್ಕೆ ಬನ್ನಿ, ಜಾಗ ಇದೆ.
ನಮ್ ಕರ್ದಿರೋದು ಅದಕ್ಕೆ.
ಹಾಂ, ಓಕೆ.
ಬರಬೇಡ ಅಂತ ಹೇಳಿದ್ರೆ ಯಾರು ಬರ್ತಿರಲಿಲ್ಲ. ಆರಾಮಾಗಿ welcome.
ಜಯ ಆಂಜನೇಯ.
ಸರ್, ಮುಂದೆ ಬನ್ನಿ.
ಸರ್, ಈ ಕಡೆ ತಿರುಗಿ ಹಾಗೆ. ಹಾಂ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್, ಕ್ಯಾಮ್ರಾ ನೋಡಿ.
ಓಕೆನಾ?